ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ದೇವಿ ಭಾಗವತದಲ್ಲಿ ಚಾಂಡಾಲನ ಆಜ್ಞೆಯಂತೆ ಹರಿಶ್ಚಂದ್ರನು ಸ್ಮಶಾನಕ್ಕೆ ಹೋಗುವುದು ಎಂಬ ಕಥಾಭಾಗಕ್ಕೆ ಸ್ವಾಗತ. ಶೌನಕರು ಕೇಳಿದರು, ಪರಮ ಆದರಣೀಯ ಸೂತ ಪುರಾಣಿಕರೇ, ಚಾಂಡಾಲನ ಮನೆಗೆ ಹೋಗಿ ಹರಿಶ್ಚಂದ್ರನು ಏನು ಮಾಡಿದನು? ದಯಮಾಡಿ ಇದನ್ನು ತಿಳಿಸಿರಿ. ಸೂತ ಪುರಾಣಿಕರು ಹೇಳಿದರು, ದ್ವಿಜವರಿಯರೇ, ವಿಶ್ವಾಮಿತ್ರರು ಹೊರಟು ಹೋದಾಗ ಚಾಂಡಾಲನ ಮನಸ್ಸು ಸಂತೋಷಗೊಂಡಿತು. ಅವನು ವಿಶ್ವಾಮಿತ್ರರಿಗೆ ನಿಶ್ಚಿತ ಹಣವನ್ನು ಕೊಟ್ಟು ರಾಜನನ್ನು ಬಂಧಿಸಿಕೊಂಡನು. ನೀನು ಪುನಃ ಸುಳ್ಳು ಹೇಳುವೆಯಾ ಎಂದು ಹೇಳಿ ದೊಣ್ಣೆಯಿಂದ ಹರಿಶ್ಚಂದ್ರನಿಗೆ ಹೊಡೆದನು. ದೊಣ್ಣೆಯ ಏಟಿನಿಂದ ಅವನ ಚಿತ್ತವು ಚಂಚಲವಾಯಿತು, ಇಂದ್ರಿಯಗಳು ವ್ಯಾಕುಲವಾದವು. ಪ್ರಿಯ ಬಂಧುಗಳ ವಿಯೋಗ ಅವನ ಹೃದಯವನ್ನು ಸುಡುತ್ತಿತ್ತು. ಚಾಂಡಾಲನು ಅವನನ್ನು ಮನೆಗೆ ಕರೆದುಕೊಂಡು ಹೋಗಿ ಕಾರಾಗೃಹದಲ್ಲಿ ಇರಿಸಿದನು ಮತ್ತು ಶಾಂತ ಚಿತ್ತನಾಗಿ ಮಲಗಿಬಿಟ್ಟನು. ಈಗ ಹರಿಶ್ಚಂದ್ರನ ಸಮಯ ಚಾಂಡಾಲನ ಮನೆಯ ಕಾರಾಗೃಹದಲ್ಲಿ ಕಳೆಯತೊಡಗಿತು. ಅವನು ಅನ್ನ ನೀರನ್ನು ತ್ಯಜಿಸಿಬಿಟ್ಟಿದ್ದನು. ಅವನು ನಿರಂತರ ಯೋಚಿಸುತ್ತಿದ್ದನು, ದುರ್ಬಲಳಾದ ನನ್ನ ಪತ್ನಿಯು ದಯಾಪಾತ್ರಳಾಗಿರುವಳು. ದೀನ ಮುಖದ ಬಾಲಕನನ್ನು ನೋಡಿ ಆಕೆಗೆ ಅಸೀಮ ಕಷ್ಟಗಳು ಆಗುತ್ತಿರಬಹುದು. ಅವಳು ನನ್ನನ್ನು ನೆನೆಯುತ್ತಾ, ಮಹಾರಾಜರು ನಮ್ಮನ್ನು ಬಂಧನದಿಂದ ಮುಕ್ತಗೊಳಿಸುವರು, ಧನವನ್ನು ಗಳಿಸಿ ಮಾತು ಕೊಟ್ಟ ಹಣವನ್ನು ಬ್ರಾಹ್ಮಣನಿಗೆ ತೀರಿಸುವರು, ಅಳುತ್ತಿರುವ ಪುತ್ರನನ್ನು ಮತ್ತು ನನ್ನನ್ನು ಕರೆಸುವರು. ಆಗ ನಾನು ಅವರ ಬಳಿಗೆ ಹೋಗುವೆನು. ಮತ್ತೆ ನನ್ನ ಈ ಬಾಲಕ ಅಪ್ಪ ಅಪ್ಪ ಎಂದು ಹೇಳಿ ಅಳುವನು. ಆಗ ಅವನನ್ನು ಕರೆದುಕೊಳ್ಳುವನು ಎಂದು ಯೋಚಿಸುತ್ತಿರಬಹುದು. ಆದರೆ ಸುಲೋಚನೆಯಾದ ಅವಳಿಗೆ ನಾನು ಚಾಂಡಾಲನಾಗಿದ್ದೇನೆ ಎಂಬುದು ತಿಳಿಯದು. ರಾಜ್ಯವು ನನ್ನ ಕೈಯಿಂದ ಹೊರಟು ಹೋಯಿತು. ಇಷ್ಟ ಮಿತ್ರರು ಅಗಲಿದರು. ನಾನು ಪತ್ನಿ ಪುತ್ರರನ್ನು ಮಾರಿಬಿಟ್ಟೆ. ಮತ್ತೆ ನಾನು ಚಾಂಡಾಲನಾಗಬೇಕಾಯಿತು. ಅಯ್ಯೋ, ಇದೆಂತಹ ವಿಧಿಯ ವಿಡಂಬನೆ ಎದಿರಾಯಿತು. ಈ ಪ್ರಕಾರ ಮಹಾರಾಜ ಹರಿಶ್ಚಂದ್ರನು ಚಾಂಡಾಲನ ಮನೆಯಲ್ಲಿ ನಿರಂತರವಾಗಿ ಪತ್ನಿ ಪುತ್ರರನ್ನು ನೆನೆಯುತ್ತಾ ಇದ್ದನು. ದೈವ ವಿಧಾನದಿಂದ ಪರಮ ದುಃಖಿತನಾದ ನರೇಶನ 4 ದಿನಗಳು ಕಳೆದವು. 5ನೆಯ ದಿನ ಬಂದಾಗ ಮಧ್ಯಾಹ್ನ ಚಾಂಡಾಲನು ಅವನನ್ನು ಕಾರಾಗೃಹದಿಂದ ಬಿಡುಗಡೆ ಮಾಡಿ ಸ್ಮಶಾನದಲ್ಲಿ ಹೆಣದ ಬಟ್ಟೆಯನ್ನು ತೆಗೆದುಕೊಳ್ಳಲು ಆಜ್ಞಾಪಿಸಿದನು. ಆ ಕ್ರೋಧಿ ಚಾಂಡಾಲನು ಅತ್ಯಂತ ಕಠೋರ ವಚನಗಳನ್ನು ಪ್ರಯೋಗಿಸುತ್ತಾ ಪದೇ ಪದೇ ಗದರಿಸುತ್ತಾ ಹರಿಶ್ಚಂದ್ರನಲ್ಲಿ ಹೇಳಿದನು, ನೋಡು, ಕಾಶಿಯ ದಕ್ಷಿಣ ಭಾಗದಲ್ಲಿ ಒಂದು ವಿಶಾಲ ಸ್ಮಶಾನವಿದೆ. ನೀನು ನ್ಯಾಯವಾಗಿ ಅಲ್ಲಿಯ ಕಾವಲು ಮಾಡು. ನೀನು ಎಂದೂ ಅಲ್ಲಿಂದ ಹೊರಗೆ ಹೋಗಬಾರದು.
ಈ ಹಳೆಯ ದೊಣ್ಣೆಯನ್ನು ಎತ್ತಿಕೊಂಡು ನೀನು ಈಗಲೇ ಅಲ್ಲಿಗೆ ಹೋಗು. ನೀನು ಈ ದಂಡವು ಮಹಾವೀರ ಮಹಾಬಾಹು ಪ್ರವೀರಣದ್ದಾಗಿದೆ ಎಂದು ಚೆನ್ನಾಗಿ ಘೋಷಿಸಬೇಕು. ಸೂತ ಪುರಾಣಿಕರು ಹೇಳುತ್ತಾರೆ, ಶೌನಕರೇ, ಚಾಂಡಾಲನ ಅಪ್ಪಣೆಯಂತೆ ಮಹಾರಾಜ ಹರಿಶ್ಚಂದ್ರನು ಪ್ರೇತ ವಸ್ತ್ರವನ್ನು ಪಡೆಯಲು ಸ್ಮಶಾನಕ್ಕೆ ಹೋದನು. ಆ ಸ್ಮಶಾನವು ಕಾಶಿಯ ದಕ್ಷಿಣಕ್ಕಿತ್ತು. ಅಲ್ಲಿ ಹೆಣಗಳನ್ನು ಸುಡಲಾಗುತ್ತಿತ್ತು. ಅತ್ಯಂತ ದುರ್ಗಂಧಿತ ಹೊಗೆ ತುಂಬಿಕೊಂಡಿತ್ತು. ಎಲ್ಲೆಡೆ ಭಯಂಕರ ಚೀತ್ಕಾರ ನಡೆಯುತ್ತಿತ್ತು. ನೂರಾರು ತೋಳಗಳು ಅಲ್ಲೇ ಮನೆ ಮಾಡಿದ್ದವು. ಗಿಡುಗ ನರಿಗಳಿಂದ ಆ ಸ್ಥಳವು ತುಂಬಿ ಹೋಗಿತ್ತು. ಎಲ್ಲೆಡೆ ಹೆಣಗಳೇ ಕಂಡುಬರುತ್ತಿದ್ದವು. ಸುತ್ತಲೂ ಎಲುಬುಗಳು ಚೆಲ್ಲಿ ಹೋಗಿದ್ದವು. ದುರ್ಗಂಧವಂತೂ ಅಪಾರವಾಗಿತ್ತು. ಅರೆ ಸುಟ್ಟ ಹೆಣಗಳ ಮುಖ ಹಲ್ಲುಗಳು ಬಹಳ ಬೀಭತ್ಸವಾಗಿದ್ದವು. ಸತ್ತವರ ಬಂಧು ಬಾಂಧವರು ಅಳುತ್ತಾ ಬೊಬ್ಬೆ ಇಡುತ್ತಿದ್ದರು. ಅದರಿಂದ ಅಲ್ಲಿ ಭಾರೀ ಕೋಲಾಹಲವೇ ಏರ್ಪಟ್ಟಿತ್ತು. ಪುತ್ರ, ಮಿತ್ರ, ಬಂಧು, ಸಹೋದರ, ಮಕ್ಕಳು ಹಾಗೂ ಪ್ರಿಯೆ ಇವರನ್ನು ಸಂಬೋಧಿಸುತ್ತಾ, ಅಯ್ಯೋ, ಇಂದು ನೀನು ನಮ್ಮನ್ನು ಬಿಟ್ಟು ಹೋಗುತ್ತಿರುವೆಯಲ್ಲ ಎಂದು ಅಳುತ್ತಿದ್ದರು. ಕೆಲವು ಜನರು ಅಜ್ಜ, ತಾತ, ತಂದೆ, ಮೊಮ್ಮಗ, ಬಂಧು ಬಾಂಧವರನ್ನು ಕುರಿತು, ಅಯ್ಯೋ, ಎಲ್ಲಿಗೆ ಹೊರಟು ಹೋದಿರಿ, ದಯಮಾಡಿ ಬನ್ನಿ ಎಂದು ಕೂಗುತ್ತಿದ್ದರು. ಪ್ರಾಣಿಗಳ ಈ ಹೃದಯ ವಿದ್ರಾವಕ ಶಬ್ದಗಳಿಂದ ಅಲ್ಲಿಯ ಸ್ಥಾನ ಸದಾ ತುಂಬಿರುತ್ತಿತ್ತು. ಮಾಂಸ, ಮಜ್ಜೆ, ಮೇಧಸ್ಸು ಸುಡುವಾಗ ಸ್ವೈ ಸ್ವೈ ಎಂಬ ಶಬ್ದ ಕೇಳಿ ಬರುತ್ತಿತ್ತು. ಬೆಂಕಿಯಿಂದ ಚಟ ಚಟ ಭಯಂಕರ ಶಬ್ದವಾಗುತ್ತಿತ್ತು. ಆಗ ಭಯವನ್ನುಂಟು ಮಾಡುವ ಆ ಸ್ಮಶಾನದಲ್ಲಿ ಪ್ರಳಯ ಕಾಲವೇ ಬಂದು ಬಿಟ್ಟಿದೆಯೋ ಎಂದೆನಿಸುತ್ತಿತ್ತು. ರಾಜ ಹರಿಶ್ಚಂದ್ರನು ಹೆಣಗಳನ್ನು ನೋಡಲಿಕ್ಕಾಗಿ ಅತ್ತ ಇತ್ತ ತಿರುಗುತ್ತಿದ್ದನು. ಅವನ ಶರೀರದಲ್ಲೆಲ್ಲ ಕೊಳೆ ತುಂಬಿ ಹೋಗಿತ್ತು. ಅಲ್ಲಿ ಇಲ್ಲಿ ಓಡಾಡುವಾಗ ಅವನು ಕೋಲಿನಂತೆ ಕಂಡುಬರುತ್ತಿದ್ದನು. ಈ ಶವದಿಂದ ಈ ಮೂಲ್ಯ ದೊರಕಿತು, ಮತ್ತೆ ಆ ಶವದಿಂದ ಸಿಗಬಹುದು, ಸಿಕ್ಕಿದುದರಲ್ಲಿ ಇದು ನನ್ನದಾಗಿದೆ, ಇದು ಚಾಂಡಾಲನದು, ಇದು ರಾಜನದಾಗಿದೆ ಎಂದು ವಿಂಗಡಿಸುವ ವ್ಯವಸ್ಥೆಯಲ್ಲಿ ತೊಡಗಿದನು. ಅವನ ಮೈ ಮೇಲೆ ಒಂದೇ ಹಳೆಯ ಬಟ್ಟೆಯಿತ್ತು. ಅದರಲ್ಲಿಯೂ ಅನೇಕ ಗಂಟುಗಳಿದ್ದವು. ಒಂದು ಗೋಧೂಡಿ ಅವನ ಬಳಿಯಿತ್ತು. ಕೈ, ಕಾಲು, ಮುಖ, ಹೊಟ್ಟೆ ಚಿತೆಯ ಬೂದಿಯಿಂದ ಮತ್ತು ಧೂಳಿಯಿಂದ ಧೂಸರಿತವಾಗಿತ್ತು. ಕೈ ಬೆರಳುಗಳು ವಿಧ ವಿಧದ ಮಾಂಸ ರುಧಿರಗಳಿಂದ ಮಜ್ಜೆಯಿಂದ ನೆನೆದು ಹೋಗಿತ್ತು. ಅನೇಕ ಪ್ರಕಾರದ ಹೆಣಗಳ ವ್ಯವಸ್ಥೆಯಲ್ಲಿ ವ್ಯಸ್ತನಾದ್ದರಿಂದ ಅವನ ಹಸಿವು ಸತ್ತು ಹೋಗಿತ್ತು. ಅವನು ಹಗಲಾಗಲಿ ರಾತ್ರಿಯಾಗಲಿ ಮಲಗುತ್ತಿರಲಿಲ್ಲ. ಹೀಗೆ ಮಹಾರಾಜನ 12 ತಿಂಗಳು 100 ವರ್ಷಗಳಂತೆ ಕಳೆದವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.